ನಾವು ಅವ್ರ ಮನೆ ಇದೆಯಲ್ಲ, ಅದು ಮೇಲ್ಗಡೆನೆ ನಾವು ಬಾಡಿಗೆ ಇದ್ದಿದ್ದು ಸರ್. ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ. ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ. ನಾವು 5 ಇಯರ್ಸ್ ಇದ್ದಿದ್ದು. ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ರು ಅವರು, ಏನೂ ಮಾಡ್ತಿರ್ಲಿಲ್ಲ. ಅದು ನಾನು ಈಗ ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರೊಬ್ಬರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು, ಅವ್ರ ಮನೇಲೂ ಕೂಡ. ನಾವು ಅವ್ರ ಮನೆ ಇದೆಯಲ್ಲ, ಅದು ಮೇಲ್ಗಡೆನೆ ನಾವು ಬಾಡಿಗೆ ಇದ್ದಿದ್ದು ಸರ್. ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ. ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ. ನಾವು 5 ಇಯರ್ಸ್ ಇದ್ದಿದ್ದು. ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ರು ಅವರು, ಏನೂ ಮಾಡ್ತಿರ್ಲಿಲ್ಲ. ಅದು ನಾನು ಈಗ ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರೊಬ್ಬರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು, ಅವ್ರ ಮನೇಲೂ ಕೂಡ. ನಾವು ಅವ್ರ ಮನೆ ಇದೆಯಲ್ಲ, ಅದು ಮೇಲ್ಗಡೆನೆ ನಾವು ಬಾಡಿಗೆ ಇದ್ದಿದ್ದು ಸರ್.
ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ. ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ.
ನೀವೆಷ್ಟು ವರ್ಷ ಇದ್ದೀರಾ ಮನೆಯಲ್ಲಿ?
ನಾವು 5 ಇಯರ್ಸ್ ಇದ್ದಿದ್ದು.
ಅವರೆಷ್ಟು ವರ್ಷದಿಂದ?
ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ದರು ಅವರು, ಏನೂ ಮಾಡ್ತಿರ್ಲಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದಿ ಪೊಲೀಸರಿಗೆ ಮೇಲೆ? ಏನು ಕಂಪ್ಲೇಂಟ್?
ಅದು ನಾನು ಈಗ ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರು. ಅವರೊಬ್ರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತೊಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು, ಅವ್ರ ಮನೇಲೂ ಕೂಡ.
ಜಯಂತ್ ಅವ್ರ ಮನೇಲೆ ಗಾಂಜಾ.
ನಾವು ಅವ್ರ ಮನೆ ಇದೆಯಲ್ಲ ಅದು ಮೇಲ್ಗಡೆನೇ ನಾವು ಬಾಡಿಗೆ ಇದ್ದಿದ್ದು ಸರ್. ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ. ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ.
ನೀವೆಷ್ಟು ವರ್ಷ ಇದ್ದೀರಾ ಮನೆಯಲ್ಲಿ?
ನಾವು 5 ಇಯರ್ಸ್ ಇದ್ದಿದ್ದು.
ಅವರೆಷ್ಟು ವರ್ಷದಿಂದ?
ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ದರು ಅವರು, ಏನೂ ಮಾಡ್ತಿರ್ಲಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದಿ ಪೊಲೀಸರಿಗೆ ಮೇಲೆ? ಏನು ಕಂಪ್ಲೇಂಟ್?
ಅದು ನಾನು ಈಗ ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರು. ಅವರೊಬ್ರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತೊಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು, ಅವ್ರ ಮನೇಲೂ ಕೂಡ.
ಜಯಂತ್ ಅವ್ರ ಮನೇಲೆ ಗಾಂಜಾ.
ನಾವು ಅವ್ರ ಮನೆ ಇದೆಯಲ್ಲ ಅದು ಮೇಲ್ಗಡೆನೇ ನಾವು ಬಾಡಿಗೆ ಇದ್ದಿದ್ದು ಸರ್.
ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ.
ನೋಡಿದ್ರೆ ಯಾವತ್ತು ಜಯಂತ್?
ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ.
ನೀವೆಷ್ಟು ವರ್ಷ ಇದ್ದೀರಾ ಮನೇಲಿ?
ನಾವು 5 ಇಯರ್ಸ್ ಇದ್ದಿದ್ದು.
ಅವ್ರು ಎಷ್ಟು ವರ್ಷದಿಂದ?
ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ದರು ಅವರು, ಏನೂ ಮಾಡ್ತಿರ್ಲಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೆ ಬಂದು? ಏನು ಕಂಪ್ಲೇಂಟ್ ಮೇಡಮ್?
ಅದು ನಾನು ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರೊಬ್ಬರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತೊಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು ಅವ್ರ ಮನೇಲೂ ಕೂಡ.
ಜಯಂತ್ ಅವ್ರ ಮನೇಲೇ ಗಾಂಜಾ.
ನಾವು ಅವ್ರ ಮನೆ ಇದೆಯಲ್ಲ ಅದು ಮೇಲ್ಗಡೆನೇ ನಾವು ಬಾಡಿಗೆ ಇದ್ದಿದ್ದು ಸರ್. ಅದೇ ಫಸ್ಟ್ ಫ್ಲೋರಲ್ಲಿ ನಾವಿದ್ವಿ, ಗ್ರೌಂಡ್ ಫ್ಲೋರಲ್ಲಿ ಅವರಿದ್ದಾರೆ.
ನೋಡಿದ್ರೆ ಯಾವತ್ತು ಜಯಂತ್?
ಹಾಂ, ನೋಡಿದ್ದೀನಿ. ಅವರು ಮತ್ತೆ ಹುಡುಗ ಬಾಡಿಗೆಗೆ ಬುಲ್ಡೆ ಏನು ಇಟ್ಟಿದ್ದಾನೆ, ಅವನು ನಾನು ತುಂಬ ಸಲ ನೋಡಿದ್ದೀನಿ. ತುಂಬ ಸಲ ಹೋಗಿ ಬಂದು ಮತ್ತು ಗಾಡಿ ನಿಲ್ಲಿಸ್ಬೇಕಾದ್ರೆ ಎಲ್ಲ ಜಗಳ ಆಗಿತ್ತು. ನಾನು ಒಂದು ಸಲ ನೋಡಿದ್ದೀನಿ, ತುಂಬ ಸಲ ನೋಡಿದ್ದೀನಿ, ಬಂದು ಹೋಗಿ ಮಾಡ್ತಾಯಿದ್ರು. ಅದು ಅಲ್ಲದೆ ತುಂಬ ಜನ ಅವ್ರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ. ಗೊತ್ತಿದೆ ನನಗೆ, ನಾನು ತುಂಬ ಸಲ ನೋಡಿದ್ದೀನಿ. ಅವರು ತುಂಬ ಸಲ ಹೋಗಿ ಬಂದು ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ನಾವು ಜಸ್ಟ್ ಇವಾಗ ಖಾಲಿ ಮಾಡಿ ಜಸ್ಟ್ ಒಂದು 5 ಮಂತ್ 4 ಮಂತ್ ಆಗಿರ್ಬೋದು ಅಷ್ಟೇ.
ನೀವೆಷ್ಟು ವರ್ಷ ಇದ್ದೀರಾ ಮನೇಲಿ?
ನಾವು 5 ಇಯರ್ಸ್ ಇದ್ದಿದ್ದು.
ಅವ್ರು ಎಷ್ಟು ವರ್ಷದಿಂದ?
ಅವರು ನಾವು 5 ಇಯರ್ಸಿಂದ ನೋಡ್ತಾ ಇದ್ದೀವಿ, ನಾವು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀವಿ. ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು. ಅವರು ಫಸ್ಟಿಂದನೂ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಣ್ಣೆದು ಅಂಗಡಿ, ಗಾಣ ಅಂಗಡಿ ಇಟ್ಟಿದ್ದಾರೆ ಅಷ್ಟೇ. ಫಸ್ಟಿಂದ ಮನೇಲಿದ್ದರು ಅವರು, ಏನೂ ಮಾಡ್ತಿರ್ಲಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೆ ಬಂದು? ಏನು ಕಂಪ್ಲೇಂಟ್ ಮೇಡಮ್?
ಅದು ನಾನು ಇವ್ರು ಗಾಂಜಾ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅವರು ಇನ್ನೊಂದು ಮನೆ, ಮಲಯಾಳಿ ಮನೆಗಳು ಇನ್ನೆರಡಿದೆ ಇಲ್ಲಿ. ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರೊಬ್ಬರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ. ಅದೇ ವಿಚಾರಕ್ಕೆ ಜಗಳ ಆಗಿ ನಾವು ಮನೆ ಖಾಲಿ ಮಾಡಿ ಹೋದ್ವಿ. ಇವ್ರು ಇದೇ ಥರ ಮಾಡ್ತಾ ಇದಾರಲ್ಲ, ನಾವು ಇರಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಹೋದ್ವಿ. ನಾನು ಓನರ್ಗೂ, ಆ ಮನೆ ಓನರ್ TK Krishnamurthy ಅವ್ರಿಗೂ ಕೂಡ ಹೇಳಿದ್ದೀನಿ, ಮನೆ ಖಾಲಿ ಮಾಡಿ ಮಾಡಬೇಕಾದ್ರೆ ಹೇಳೋಗಿದ್ದೀನಿ, ಇವರು ಗಾಂಜಾ ಮಾರ್ತಾಯಿದ್ರು, ಇವ್ರು ಗಾಂಜಾ ಮಾರ್ತಾ ಇದ್ದಾರೆ ಅಂತ ಕೂಡ ಓಪನ್ ಆಗಿ ಹೇಳಿದ್ದೀನಿ. ಅವ್ರು ಆದರೂ ಕೂಡ ಅದ್ರ ಬಗ್ಗೆ ಅವರು ಟೆನ್ಷನ್ ತೊಗೊಂಡಿಲ್ಲ, ಪೊಲೀಸ್ನವರು ಕೂಡ ನಾವು ಹೇಳಿದ್ರು ಕೂಡ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆದರೆ ಅವ್ರ ಮನೆಗೆ ತುಂಬ ಜನ, ಅವು ಜಯಂತ್ ಮನೇಲೂ ಮತ್ತು ಆ ಫಸ್ಟ್ ಫ್ಲೋರ್ ಇನ್ನೊಂದು ಇದೆಯಲ್ಲ ಇಂದು ಅವ್ರ ಮನೇಲೂ ಕೂಡ.
ಜಯಂತ್ ಅವ್ರ ಮನೇಲೇ ಗಾಂಜಾ.